ಹಳೆ ಬ್ರಿಡ್ಜ್, ಹೊಸ ಬ್ರಿಡ್ಜ್ ಎಲ್ಲ ತುಂಬಿದೆ ಈ ಸತಿ ಜನದಿಂದ. ಈಗ ಇಲ್ಲಿ ಕೆಳಗೆ ಹೋಗ್ಬೋದು ಅಲ್ಲಿ ನಾವು.
ಒಬ್ರು ಇಳೀರಿ.
ಓಕೆ, ಇಲ್ಲಿ ನಮಗೆ ಒಬ್ರು ಲೋಕಲ್ ಇಟ್ಟಿದ್ದಾರೆ, ಅವರು ಹೆಲ್ಪ್ ಮಾಡ್ತಿದ್ದಾರೆ. ಸೊ ಅವ್ರ ಜೊತೆ ಬರ್ತಿದ್ದೀನಿ ಈಗ. ಕೆಳಗೆ ಕರ್ಕೊಂಬಂದ್ರು ಸೀದಾ. ದೇವಸ್ಥಾನ ಇದೆ ಇಲ್ಲಿ. ಯಾವ ದೇವಸ್ಥಾನ ಸರ್ ಇದು?
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಓಕೆ, ಓ ಅಲ್ಲಿದೆ ಅಲ್ಲ ಆ ಕಡೆ. ಇದು ಮುಂಚೆ ಇತ್ತಾ ಸರ್ ಈ ದೇವಸ್ಥಾನ?
ಇದು
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮೊದಲು ಇರ್ಲಿಲ್ಲ ಅನ್ಸುತ್ತಲ್ವಾ?
ಮೊದಲು ಇಲ್ಲ, ಇಲ್ಲ, ಈಗ ಒಂದು 15 ಸಣ್ಣದಿತ್ತು.
ನಾನು ಇಲ್ಲ ಅಣ್ಣ, ನಾನು ಮುಂಚೆ ಎಲ್ಲ ಬಂದಂಗಿದೆ ನಾನು. ಹಾಂ ಹಾಂ ಹಾಂ.
ಈಗ ಮಾಡೋಲ್ಲ.
ಆ ಕಡೆ ಸಿಗಂದೂರು ಚೌಡೇಶ್ವರಿ ಪಕ್ಕದ್ದು.
ಯಾವುದು?
ಆ ಕಡೆ ಸಿಗಂದೂರು ಚೌಡೇಶ್ವರಿ.
ಓಕೆ, ಆ ಕಡೆ ಪಕ್ಕದಲ್ಲೇ ಆಯ್ತಾ? ಇಲ್ಲಿ ಜನ ಸ್ವಲ್ಪ ಕಮ್ಮಿ ಇದಾರಲ್ವಾ?
ಹೌದು, ಈಗ ನಮಗೆ ಫ್ರಂಟ್ ಏನಾಗ್ತಿದೆ ಗೊತ್ತೇನು ಸರ್?
ಈ ಕಡೆ ಬಂದಿಲ್ಲ, ಈ ಕಡೆ ಯಾರು ಬರ್ತಾ ಇಲ್ಲ.
ಹಾಂ,
ಅದೆಲ್ಲ ನಮಗೆ ಡ್ಯಾಮ್ ಒಂಥರ ಇದು ಕಾಣ್ತಿದೆ ಅಂತ.
ಹಾಂ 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 ಹಾಂ.
ಸೇತುವೆ.
ಪೂರ್ತಿ ತುಂಬಿರುತ್ತೆ ನೀರು.
ಓ ಸರ್, ಮುಕ್ಕಾಲು ಭಾಗ ತುಂಬಿದೆ ಅಲ್ಲ ಅದೀಗ?
ಇಲ್ಲಿ ಯಾರು ಬರ್ತಾ ಇಲ್ಲ.
ಮುಕ್ಕಾಲು ಭಾಗ ಇದೆ ಅಲ್ಲ ನೀರು?
ಇದೆ ಇದೆ ಮುಕ್ಕಾಲಿದೆ.
ಅಲ್ಲಿ ಪಾಯಿಂಟ್ ಇದೆ, ಅದು ಮುಗಿದೆ ಅದು.
ಅಲ್ಲ, ಸೇತುವೆ ಇದೆ ಅಲ್ಲ, ಮುಕ್ಕಾಲು ಭಾಗ ತುಂಬಿದೆ ಅಲ್ಲ ಸೇತುವೆ?
ಹೌದೌದು.
ಹಾಂ, ಸೇತುವೆ ಮುಕ್ಕಾಲು ಭಾಗ ತುಂಬಿದೆ.
ಇಲ್ಲಿ ನೋಡ್ಬೋದು ನೀವು, ಸೇತುವೆ ಮುಕ್ಕಾಲು ಭಾಗ ತುಂಬೋಗಿದೆ ಇಲ್ಲಿ. ಇನ್ನೊಂದು ಸ್ವಲ್ಪ ಅಷ್ಟೇ ಇರೋದು. ಇನ್ನೂ ಒಂದು 5 ಅಡಿ ಏನೋ ಅಷ್ಟಿದೆ ಅಲ್ವಾ?
ಹೌದು,
ಇನ್ನೊಂದು 5-6 ಅಡಿ ಇದೆ. 5 ಅಡಿ ಜಾಸ್ತಿ ಐತೇನೋ?
ಜಾಸ್ತಿ 8 ಅಡಿ ಐತೆ ತುಂಬ.
8 ಅಡಿ ಇದೆ.
ಇನ್ನೇನು ಬ್ರಿಡ್ಜ್ ಲೆವೆಲಿಗೆ ಬರುತ್ತೆ ನೀರು. ಈಗ ಕಮ್ಮಿ ಆಗಿದೆ ಅಲ್ವಾ ಇದು ಸ್ವಲ್ಪ?
ಹೌದು, 1 ಅಡಿ ಕಡಿಮೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಅದು ಹರಿಹರೇಶ್ವರ ದೇವಸ್ಥಾನ ಗೋಪುರ ಕಾಣ್ತಾ ಇರೋದು.
ಇದಲ್ವಾ?
ಇದ್ರಿಗೆ ಕಾಣ್ತಾ ಇದೆ ಅಲ್ಲ?
ಹಾಂ, ಗೋಪುರ ಇದೆ ಅಲ್ವಾ?
ಹೌದು, ಅದು ಹರಿಹರೇಶ್ವರ ದೇವಸ್ಥಾನ.
ಅದು ರೇಷನ್ ದೇವಸ್ಥಾನ,
ಅದ್ರ ಪಕ್ಕದಲ್ಲಿ ಬಿರ್ಲಾ ಚೌಟ್ರಿ, ಬಿರ್ಲಾ ಕಲ್ಯಾಣ ಮಂಟಪ.
ಹಾಂ ಹಾಂ ಹಾಂ. ಸರ್, ನಿಮ್ಮ ಮನೆ ಇರೋದಿಲ್ಲಿ?
ನಮ್ಮದು temple road,
temple road ಮನೆ.
ಓಕೆ, ಹಾಂ ಹಾಂ. ಎಷ್ಟು ವರ್ಷ ಆಯ್ತು ನೀವು ಹರಿಹರದಲ್ಲಿ ಇರೋದು?
ಇಲ್ಲೇ
ವಂಶ ಪರಂಪರವಾಗಿ
ನಾಗಣ್ಣ, ನೀನು?
ನಮ್ದು ಅಷ್ಟೇ,
ಸೇಮ್.
ನೀವೆಲ್ಲ ಫ್ರೆಂಡ್ಸಾ ನೀವಿಬ್ರು?
ಹೌದು, ಇದ್ದಂಗೆ ಪಕ್ಕ ಪಕ್ಕದಾಗೆ.
ಓಕೆ,
ಪಕ್ಕದಾಗಿದ್ದು.
ಇವಾಗ ಅಲ್ಲಿ ಅದು
ಹಂಗಂದ್ರೆ ಇವ್ರ ಮನೆ ನೋಡಿದ್ದೀನಿ ನಾನು, ನಾಗರಾಜ್ ಅಣ್ಣರ ಮನೆ ನೋಡಿದ್ದೀನಿ.
ಅವರು ಫಸ್ಟ್ ವರ್ಷ ಕ್ಯಾಂಪಲ್ಲಿ ಇತ್ತು.
ಓಕೆ, ಹಾಂ ಹಾಂ.
ಫಿಫ್ತ್ ಮೇನ್ ಅಲ್ಲ, ಫಿಫ್ತ್ ಮೇನ್ ಟೌನ್ ಕ್ರಾಸ್ ಅಲ್ಲಿ.
ಓಕೆ, ನೀವಿಬ್ರು ಫ್ರೆಂಡ್ಸ್ ಭೇಟಿ ಆದಂಗೆ ಆಯ್ತು ಇವತ್ತು. ಏನು ಸರ್, ನೀವಿಬ್ರು ಫ್ರೆಂಡ್ಸ್ ಭೇಟಿ ಆದಂಗೆ ಆಯ್ತಂದೆ ಇವತ್ತು.
ಟೈಮ್ ಯಾವ ಕೊಡ್ತೈತೆ ಗೊತ್ತಾಗಲ್ಲ ಸರ್. ಆಕಸ್ಮಿಕ.
ಸಮಯ ಟೈಮು
ಏ ನಮ್ಮ ನಾಗಣ್ಣ ಹಂಗಿಲ್ಲ ಬಿಡಿ, ಚೆನ್ನಾಗಿದ್ದಾರೆ, ಒಳ್ಳೆ ಮನುಷ್ಯ.
ಇದು ಮೊದಲ ಸಣ್ಣದಿತ್ತು ದೇವಸ್ಥಾನ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಈಗ ನೋಡಿದ್ರೆಲ್ಲ ಇದು ಮಾಡಿಲ್ಲ.
ಇದೆ ನೋಡಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಮುಂಚೆ ಇದು ಸಣ್ಣದಿತ್ತಿದು, ಈಗ ಚೆನ್ನಾಗಿ ಮಾಡಿ ರಿನೋವೇಷನ್ ಮಾಡಿದಾರೆ, ಚೆನ್ನಾಗಿದೆ. ಇಲ್ಲಿ ಅಲ್ಲಿ ಎಷ್ಟು ಕ್ರೌಡ್ ಇಲ್ಲ ಬಿಡು.
ಇಲ್ಲಿ ಜನನ ಬಿಟ್ಟಲ್ಲ ಜಾಸ್ತಿ.
ಅಂದರೆ ಇಲ್ಲಿ ಅಲೋ ಮಾಡ್ತಿಲ್ವಾ ಏನು ಇಲ್ಲಿ?
ಇಲ್ಲಿ ಜನ ಅಲೋ ಮಾಡ್ತಾರೆ ಕಡಿಮೆ.
ಇಲ್ಲ ಅನ್ನಕ್ಕೆ ಏನಾಗಿದೆ ಅಲ್ಲಿ
ಅಲ್ಲ, ಆ್ಯಕ್ಚುಲಿ ನಮಗೆ ಯಾರು ಕೇಳಿಲ್ಲ ಅಲ್ವಾ ಈಗ ಬಂದಾಗ?
ಇಲ್ಲ ಬರುತ್ತೆ.
ಮೇ ಬಿ ಜನ ಬರ್ತಿಲ್ಲ ಅನ್ಸುತ್ತೆ ಅಷ್ಟೇ ಅಲ್ವಾ?
ಈಗ
ಎಲ್ಲ ಬ್ರಿಡ್ಜ್ ಮೇಲೆ ನೋಡೋಕೆ ಇಷ್ಟಪಡ್ತಾರೆ. ಹಾಂ.
ಎಲ್ಲ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಆ ಕಡೆಗೆ ನೋಡ್ಕೊಂಡು ಹೋಗ್ತಾರೆ, ಇತ್ಲಾಗ ಬರಲ್ಲ ಯಾರು ಜಾಸ್ತಿ.
ರಿಸಲ್ಟ್ ಅನ್ನಕ್ಕೆ
ಹ್ಞೂ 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 ಇಲ್ಲೇ ಚೆನ್ನಾಗಿದೆ, ಆರಾಮಾಗಿದೆ
ಪೂರ್ತಿ ಇಲ್ಲಿ ಪೂರ್ತಿ.
ನೋಡಿ. ನಾನು ಇಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ.
ಸರ್. ಅದನ್ನು ತೆಗೆದು ಆಂಜನೇಯರು ಕೊಟ್ರಪ್ಪನ ಎಣ್ಣೆ ಮಿಲ್ಲು ಅಲ್ಲಿ ಕಾಣ್ತಾ ಇದೆಯಲ್ಲ ವೈಟ್, ಆಂಜನೇಯರು ಕೊಟ್ರಪ್ಪನ ಎಣ್ಣೆ ಮಿಲ್ ಅದು ಸ್ಟಾಪ್ ಆಗಿದೆ.
ಯಾವುದು ಸರ್? ಓಕೆ, ಇದಾ? ಓಕೆ, ಫೇಮಸ್ ಅದು?
ಈಗಿಲ್ಲ, ಈಗ ಬಂದಾಗಿತ್ತು, ಈಗ ಬಂದಾಯ್ತು.
ಈಗಿಲ್ಲ, ಬಂದಾಗಿದೆ.
ಹಾಂ
ಅದರಿಂದ ಸ್ವಲ್ಪ ಮುಂದ್ಗಡೆ ಇಲ್ಲಿ ಒಂದು ಮರ ಕಾಣ್ತಾ ಇದೆಯಲ್ಲ, ಮಹೇಶ್ವರನ ದೇವಸ್ಥಾನ.
ಹಾಂ ಹಾಂ. ಓಕೆ, ಹಾಂ ಹಾಂ
ಅಲ್ಲಿಂದ ಈ ಕಡೆ ಬಂದರೆ ಆಂಜನೇಯ ಸಂಸ್ಥೆ ಬೇಡ
ಅಕ್ಷತ ಎಣ್ಣೆ ಬರ್ತತ್ತಲ್ಲ, ಅಲ್ಲ ನಮ್ಮ ಮೊದಲು
ಹಾಂ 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 ಹಾಂ.
ಸರ್. ದಾಲ್ಮಿಯಾ ಘಾಟ್
ಇದು
ಯಾವ್ದು ಸರ್?
ಅದು ವೈಟ್ ಬೋರ್ಡ್ ಪಕ್ಕ
ಇಲ್ಲಿ ಅಲ್ಲಿ ಐತಲ್ಲ ದಾಲ್ಮೇಲೆ.
ಹ್ಞೂ ಹ್ಞೂ ಹ್ಞೂ.
ದಾಲ್ಮಿಯಾ ಘಾಟ್. ಅಲ್ಲಿಂದ ಸೀದಾ ಹರಿಹರೇಶ್ವರ ದೇವಸ್ಥಾನ, ಅದ್ರ ಪಕ್ಕದಲ್ಲಿ ಬಿರ್ಲಾ ಛತ್ರ.
ಓಕೆ, ಹರಿಹರೇಶ್ವರ ದೇವಸ್ಥಾನ.
ಹಾಂ, ಸೀದಾ ಅಲ್ಲಿಂದ ಈ ಕಡೆ ಬಂದರೆ ಶಿಬಾರ.
ಹ್ಞೂ. ಶಿಬಾರ ಅದು ವೈಟ್ ಗೋಪುರ ಇದೆಯಲ್ಲ?
ಹೌದು ಸರ್,
ಓಕೆ, ಅಲ್ಲಿ ಅಲ್ಲ, ಅಲ್ಲಿ ಓಣಿ ತನಕ ಬಂದಿದೆ ಅಲ್ವಾ ನೀರದು?
ಹೌದು.
ಹಾಂ, ಪೂರ್ತಿ ಹೋಗಿದ್ದಲ್ಲ,
ಅಲ್ಲಿ
ಮತ್ತು ಅಲ್ಲಿ ಸುತ್ತಮುತ್ತ ಇರೋ ಮನೆಗಳು?
ಇಲ್ಲ ಇಲ್ಲ, ದೂರ ಇದೆ,
ದೂರ ಆಗತ್ತೆ.
ಓಕೆ, ಇಲ್ಲೂ ಸಹ ಮೆಟ್ಲಿದೆ ಅಲ್ವಾ ನೋಡಿ ಇಲ್ಲಿ.
ಈ ಕಡೆ ಅಗಲ ಇದೆ ಅಲ್ಲ ಸರ್. ಹೌದು,
ಒಂದು ನಿಮಿಷ. ಹಾಂ, ಅಲ್ಲಿ
ಇದು ಈಗ ಅಗಲ ಆಗಿರೋದಕ್ಕೆ
ಅದು ಮೆಟ್ಲಿದೆ ನೋಡಿ.
ನೋಡಿ, ಅಲ್ಲಿ ಮೆಟ್ಲಿದೆ ಅಲ್ವಾ ಈ ಕಡೆಗೊಂದು?
ಅಲ್ಲಿ ಮೆಟ್ಲದಾವಲ್ಲ, ಮೆಟ್ಲದಾವ.
ಹೌದು,
ಅದು ಏನದು? ಅದು ದೇವಸ್ಥಾನ ಏನು
ಅಲ್ಲಲ್ಲ, ಅಲ್ಲಿ
ಇದೆಲ್ಲ
ಮನೆನಾ?
ಗಣಪತಿ ಬಿಡ್ಲಿಕ್ಕೆ.
ಅಲ್ಲ, ಇಲ್ಲಿ ನಾನು ತೋರಿಸ್ತೀನಿ ನೋಡಿ.
ಎಲ್ಲಿ?
ಇಲ್ಲ ಕೆಂಪದ, ಇದನ್ನ ಹೇಳ್ತೀನಿ ಕೆಂಪದ ಗೋಪುರ.
ಅದೇ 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 ಗೋಪುರದ ಮುಂದ್ಗಡೆಗೆ ಇದಾ ಮನೆ ಇಲ್ಲ ಅಲ್ಲಲ್ಲಿ
ಅಲ್ಲ ಇದು. ಹಾಂ ಹಾಂ, ಇಲ್ಲೊಂದು.
ಅಲ್ಲಿರೋದು ಮೆಟ್ಲು,
ಹಾಂ,
ಹರೇಶ್ವರ ದೇವಸ್ಥಾನದ ಬಿರ್ಲಾ ಚೌಟ್ರಿ
ಅಲ್ಲಿರೋದು ಮೆಟ್ಲದು,
ಓ, ಹರಿಹರ ದೇವಸ್ಥಾನದ ಅದು,
ಪಕ್ಕದಲ್ಲಿ.
ಅದು ಮೆಟ್ಲು.
ಹೌದು ಹೌದು.
ಹರಿಹರೇಶ್ವರ ದೇವಸ್ಥಾನ ಮೆಟ್ಲದು. ಓಕೆ ಓಕೆ.
ಇದು ಇದ್ರದ್ದು SSK.
ಹ್ಞೂ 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 ಹ್ಞೂ. ಬಟ್ ಇಲ್ಲಿ ಅಲ್ಲಿ ತನಕ ಹೋಗುತ್ತಾ ನೀರು ಒಂದೊಂದ್ಸತಿ?
ಹೋಗಿರ್ತದೆ.
ಇಲ್ಲ ಇಲ್ಲ ಸರ್, ಹೋಗ್ತಿತ್ತು, ಈ ಕಡೆ ಅಗಲ ಆಗಿದೆ ಅಲ್ಲ.
ಈಗ ಕಡಿಮೆ ಆಗೈತಿ. ಈಗ ಈ ಕಡೆ ಅಗಲ ಆಗಿರೋದಕ್ಕೆ ಅತ್ಲ ಹೋಗ್ತಾ ಇಲ್ಲ.
ಓಕೆ, ಅಗಲ ಆದಮೇಲೆ ಹೋಗ್ತಿಲ್ಲ ಈಗ.
ಮಣ್ಣು ಮರಳು ಈ ಕಡೆ ಎಲ್ಲ ತುಂಬಿದಾರಲ್ಲ,
ಹ್ಞೂ ಹ್ಞೂ ಹ್ಞೂ.
ಮೊದಲೆಲ್ಲ ಪೂರ್ತಿ ಅಲ್ಲ ಇದು ನುಗ್ಗಿಬಿಡೋದು.
ಬಟ್ ಇಲ್ಲಿ ಎಲ್ಲ ಚೆನ್ನಾಗಿದೆ, ಬಟ್ ಜನಕ್ಕೆ ಮಾತ್ರ ಯಾವತ್ತೂ ಬುದ್ಧಿ ಬರಲ್ಲ ಇಲ್ಲಿ ನೋಡು.
ಕ್ಲೀನ್ ಇರಬೇಕು.
ಕ್ಲೀನ್ನೆಸ್ ಇಲ್ಲ,
ಹೌದು,
ಏನು
ಹೆಂಗ್ ಬೇಕಂಗೆ ತಿಂತಾರೆ, ಒಗಿತಾರೆ, ಪ್ಲಾಸ್ಟಿಕ್ಸ್ ಎಲ್ಲ ಎಲ್ಲಿ ಬೇಕಲ್ಲೇ ಒಸಿತಾರೆ.
ಅವು ಮೋದಿ ಒಬ್ಬರೇ ಏನು ಮಾಡೋಕ್ಕಾಗಲ್ಲ.
ಎಷ್ಟೇ ಬಡ್ಕೊಂಡ್ರೆ ಏನೇ ಮಾಡಿ ನಮ್ಮ ಜನ ಮಾತ್ರ ಚೇಂಜ್ ಆಗಲ್ಲ. ಬಟ್ ನೋಡಿ, ಇಷ್ಟು ಹತ್ರ ಇದ್ರೂ ಕೂಡ ನಾನು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ವೀಡಿಯೋ ಮಾಡ್ತಿದ್ದೀನಿ. ನಮ್ಮ ಹುಷಾರಲ್ಲಿ ನಾವಿರಬೇಕು. ಸೊ
ಇದೇನು ಉಳಿತೈತೆ ಅಲ್ಲಿ
ಕಡಿಮೆ ಆಗ್ತಾ ಇತ್ತು.
ತುಂಬ ಹತ್ರ ಹೋಗೋಕ್ಕೇನು ಹೋಗ್ಬೇಡಿ. ಈ ಕಡೆಗೆ ಬಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಸೈಡ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಈ ಸೈಡ್ ಬಂದು ನೋಡಿ, ಚೆನ್ನಾಗಿ ಕಾಣುತ್ತೆ. ಇಲ್ಲಿ ತನಕ ಬರುತ್ತೆ ನೀರು?
ಇಲ್ಲ ಇಲ್ಲ
ಮಣ್ಣು ಇಲ್ಲ, ಇಲ್ಲಿ ಮಣ್ಣು ಎರ್ಸಿದ್ದಾರೆ.
ಇಲ್ಲಿ ಇಲ್ಲಿ ಬಂದಿದ್ದೇನೆ ಮುಂಚೆ ಯಾವಾಗಾದ್ರೆ?
ಇಲ್ಲ ಇಲ್ಲ
ಇಲ್ಲಿ ಮಣ್ಣು ಎರ್ಸಿದ್ದಾರೆ,
ಬಂದಿಲ್ಲ.
ಓಕೆ
ಬಂದಿದೆ ಮಣ್ಣು ಎರ್ಸಿದ.
ಅದೇ ಈಗ ಮಣ್ಣು 1992ರಲ್ಲಿ ಅವಾಗ ಬಂದಿದೆ.
ಹ್ಞೂ, ಅವಾಗ ಬಂದಿದ್ದೆ ಅಷ್ಟೇ.
ಓಕೆ.
ಏನು ಬಂದಿದ್ದೆ.
ಅದಾದ್ಮೇಲೆ ಏನು ಮಾಡಿದ್ರಿ ಇಲ್ಲಿ ಬರಬಾರ್ದು ಅಂತೇಳಿ?
ಇಲ್ಲಿ ಮಣ್ಣು ಎರ್ಸಿದ್ರು ಇದೆ,
ಇದು ಗುಡಿ ಕಟ್ಟಿದ ಮೇಲೆ ಇದಕ್ಕೆಲ್ಲ
ಹಾಂ,
ಮಣ್ಣು ಎರ್ಸಿದ್ರು ಇಲ್ಲಿ ಪೂರ್ತಿ.
ಮಣ್ಣು ಏರಿಸಿ ಅದು ಎತ್ತ
ಓಕೆ. ಹೈಟ್ ಮಾಡಿದ್ದಾರೆ ಇದನ್ನ ಮಣ್ಣು ಏರಿಸಿ.
ಇದು ಹೈಟ್
ಓಕೆ, ಹಾಂ ಹಾಂ ಹಾಂ.
ಇದು ಇಲ್ಲ ಅಂದ್ರೆ ಸೀದಾ.
ಸೀದಾ ಅಲ್ಲಿ ಹೋಗೋ ಪೂರ್ತಿ ಇದೆ, ಹೈಟ್ ಆಗ್ಲಿಲ್ಲ ಅದು ಪೂರ್ತಿ ಅಲ್ಲಿ ತನಕ ಹೋಗೋದು
ಹ್ಞೂ ಹ್ಞೂ ಹ್ಞೂ. ಓಕೆ, ಇದನ್ನ ರೈಸ್ ಮಾಡಿದ್ದಾರೆ, ಇದನ್ನ ಮಣ್ಣು ಹಾಕಿ ಎಲ್ಲ.
ಹೌದೌದು. ಇದು ಆ್ಯಕ್ಚುಲಿ ಈ ಕಡೆ ಎಲ್ಲ ಬರ್ಲಿಕ್ಕೆ ಕಾರಣ ಏನಂದ್ರೆ ಇವರು ಹೊಳೆ ಮಣ್ಣೆಲ್ಲ ತುಂಬಿಟ್ಟಿದ್ದಾರೆ ಇಟ್ಟಿಗೆ ಬಟ್ಟೆಗಳು.
ತುಂಬಿದ್ದಾರೆ. ಹಂಗಾಗಿ ಇದು ಬಂದೈತೆ ಅಷ್ಟೇ.
ಹಾಂ ಹಾಂ.
ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ದೇವಸ್ಥಾನದ ಹರಿಹರ ಬೊಂಗಾಳಿ ಮೆಡಿಕಲ್ ಮುಟ್ತಿತ್ತು.
ಹಾಂ, ಅಲ್ಲಿ ಹೋಗುತ್ತೆ ನೀರು.
ಓಹೋ ಹೋ.
ಈಗ ನಾವು ನಾವಿರ ಹಳ್ಳಕ್ಕೆ ಬಂದೇವಲ್ಲ ನೀರು
ಬಟ್ 2 ವರ್ಷ ಆಯ್ತಲ್ವಾ ಈ ಥರ ನೀರು ನೋಡಿ? 2 ವರ್ಷದ ಮೇಲೆ ಆಯ್ತಾ?
ಇಲ್ಲ ಇಲ್ಲ, 1992.
ಅಲ್ಲಲ್ಲ, ನೀರಿನ ಮಟ್ಟ ಈ ಸತಿ ಜಾಸ್ತಿ ಆಗಿದೆಯಲ್ಲ,
ಇಷ್ಟು ನೋಡುತ್ತೆ. ಇದು
ಇಲ್ಲ ಇಲ್ಲ,
ಹೋದ
2 ವರ್ಷ
92.
ವರ್ಷ ಅಲ್ಲ, ಹೋದ ವರ್ಷ ನಾವು ನೋಡಿ.
ಇಲ್ಲ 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 ಇಲ್ಲ, 92 ಲಾಸ್ಟ್ ಈ ಲೆವೆಲ್ಗೆ
ಓಕೆ, 1992ರಲ್ಲಿ ಬಿಟ್ಟರೆ ಈ ಸತಿನೇ ಇಷ್ಟೊಂದು ನೀರಾಗಿರೋದಾ?
92. ಹೌದು ಹೌದು.
ಮುಂಚೆ ಯಾವಾಗ ಆಗಿಲ್ಲ.
ಇಲ್ಲ ಅಲ್ಲಲ್ಲ, ಇಷ್ಟು ಅಲ್ಲ, ಇಷ್ಟು ಇದು ಬಂದಿಲ್ಲ, ಪ್ರವಾಹ
ಎಲ್ಲ ಹೋದ ಬಂದಿತ್ತು, ಅಷ್ಟಿತ್ತು, ಕಡಿಮೆ ಇತ್ತು,
ಓಕೆ,
ಇಷ್ಟು ಬಂದಿದ್ದಿಲ್ಲ.
ಬಂದಿಲ್ಲ.
ಅಂದರೆ ಸುಮಾರು ನೀವು ಹೇಳೋ ಲೆಕ್ಕದಂಗೆ 22 ವರ್ಷ ಆಯ್ತಾ?
ಹೌದು,
ಅಲ್ಲ, 22 ಅಲ್ಲ, ಹಾಂ 22 ಅಲ್ವಾ?
90. ಹೌದು,
ಹಾಂ, 22 ವರ್ಷದ ಮೇಲೆ ಇಷ್ಟೊಂದು ನೀರಿನ ಮಟ್ಟ ಆಗಿದೆ ಅಂತೆ.
ಈ ತುಂಬಿತ್ತು
ಇಲ್ಲಿನ ಲೋಕಲ್ಸ್ ಹೇಳೋ ಪ್ರಕಾರ 22 ವರ್ಷದ ನಂತರ ಈ ರೇಂಜಿಗೆ ನೀರು ತುಂಬಿದೆ.
1992.
92ರಲ್ಲಿ ಬಂದದ್ದು ನೀರು.
1992ರಲ್ಲಿ ಆಗಿದ್ದು ಈ ಥರ, ಮತ್ತೆ ಅದು ಬಿಟ್ಟರೆ ಈಗ 2024ರಲ್ಲಿ ಆಗಿದೆ. ಹಾಂ ಹಾಂ ಹಾಂ.
ಆ ಹರಿ ತನಕನೂ ಹೊಳೆ ಇತ್ತು, ಅಂದ್ರೆ ಮಣ್ಣಿನ ಗುಡ್ಡ ಇತ್ತು.
ಗುಡ್ಡಿತ್ತು ಪೂರ್ತಿ ಎಲ್ಲ ಕಡ್ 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 ಕಡ್ದು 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 ಇಲ್ಲಿ ಬಂದಿರೋದು.
ಮಣ್ಣು ಮಳಲು ತೆಗೆದು ತೆಗೆದು ಅವರು ಸ್ವ ಇಚ್ಛೆಗೆ
ಹ್ಞೂ ಹ್ಞೂ ಹ್ಞೂ. ನೋಡಿ, ಇದು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹೈಟ್ ಆಗಿದೆ ಅಂತೇಳಿ. ಮುಂಚೆ ಇದಕ್ಕಿಂತ ಕೆಳಗಿನ ಮಟ್ಟ ಇತ್ತಿದ್ದು, ಹೈಟ್ ಆದಮೇಲೆ ಇಲ್ಲಿ ಸ್ವಲ್ಪ ನೀರು
ಹ್ಞೂ,
ನೀವು ಕೆಳಗಿನ ಮಟ್ಟ ಬೇಕು ಅಂದ್ರೆ ಇಲ್ಲಿ ಬನ್ನಿ,
ಬರೋದು. ಓಕೆ,
ಅದು ಪರ್ಫೆಕ್ಟ್. ಆ ಮರದ ತಕೊಳ್ಳಿ, ಆ ಮರನೇ ಮುಣುಗ್ತಾ ಬಂದು ಯಾವುದು
ಆಮೆ ಅಲ್ವಾ ಅದು? ಅಲ್ಲ ಅನ್ಸುತ್ತೆ.
ಅಲ್ಲಲ್ಲ,
ಅಲ್ಲಲ್ಲ, ತೆಂಗಿನ ನಾರು.
ಹ್ಞೂ.
ಆ ಮರ
ಆ ಮರ ಐತಲ್ಲ ಅಲ್ಲೇ ಇದು ಅದು ಪೂರ್ತಿ ಮುಳುಗೈತೆ ನೋಡ ಮರ ಅದು.
ಹಾಂ ಹಾಂ.
ಫಸ್ಟು ಅಲ್ಲಿ.
ಅದು ಮರ ಮುಳುಗಿರೋದ? ಅದು ಬೇವಿನ ಮರ ಇದು ಇತ್ತಾನೆ, ಇದು ಮುಳುಗಿದನಾ ಇದು?
ಹ್ಞೂ ಹ್ಞೂ, ಮುಳುಗಿರೋದು ಅದು ಮರ.
ಹೌದು
ಓಕೆ. ಓ, ಆ ಮರನೇ ಮುಳುಗಿದೆ ನೋಡಿ, ಅಷ್ಟು ಹೈಟ್ ಮಾಡಿದಾರೆ ಇದನ್ನ ಮುಂಚೆ.
ಸರ್,
ಆ ಮರದ ಕೆಳಗಿತ್ತದು ಲೆವೆಲ್ಲು.
ಫಸ್ಟ್ ಅಲ್ಲಿತ್ತು ಮಣ್ಣು, ಫಸ್ಟ್ ಮಣ್ಣೆಲ್ಲ ಅಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ. ಅಲ್ಲೊಂದು ಶೆಡ್ ಇದೆ, ಏನೋ ಶೆಡ್ ಕಾಣ್ತಿದೆ.
ಅದು ಇದನ್ನ ಹಾಕಿರೋದು ಅದು
ಅದು ಅದು ಪಂಪ್ ಹೌಸ್ ಮನೆ.
ಪಂಪ್ ಹೌಸ್ ಮಾಡ್ಕೊಂಡು ಮರ.
ಓಕೆ, ಪಂಪ್ ಹೌಸ್ ಅದು.
ಆ ಮಿಠಾಯಿ ಹೇಮಂತರಾಜ್ ಅನ್ನೋರ್ದು ಅದು
ಓಕೆ ಓಕೆ. ಇಲ್ಲಿ ನೋಡಿ, ಈ ಮರನೇ ನಮಗೆ ಎಕ್ಸಾಂಪಲು. ಮುಂಚೆ ನೀರಿನ ನೆಲ ಎಷ್ಟು ಯಾವ ಲೆವೆಲಿಗಿತ್ತು ಅಂತೇಳಿ ಈಗ ಹೈಟ್ ಮಾಡಿದ್ದಾರೆ. ಆ ಮರ ಮುಳುಗಿದೆ ಅಂದರೆ ಆ ಮರದ ಬೇರಿದೆಯಲ್ಲ, ಆ ಹೈಟಿಗಿತ್ತು ಅಂತ ಮುಂಚೆ ಈ ಮಣ್ಣು.
ಮಣ್ಣು.
ಈಗ ಅಷ್ಟು ಅದಕ್ಕಿಂತ ಜಾಸ್ತಿ ರೈಸ್ ಆಗಿದೆ ಈಗ.